ಈ ಮಂಡೋದರಿ ಏಟು ಬರ್ತಾಳೋ ಏನೋ, ಭಾಳ ಚಲೋ ಗೋಳ, ನೋಡ್ಬೇಕು ಅವಳನ್ನ, ಎಷ್ಟು ಚಂದ ಅವಳ. ಅಯ್ಯೋ ಅಯ್ಯೋ.
ದೊಡಮ್ಮ ದೊಡಮ್ಮ, ಮನೆ ಹತ್ರ ನಾಯಿಗಳು ಜಾಸ್ತಿ ಆಗ್ಬಿಟ್ಟೈತೆ, ಬನ್ನಿ ಒಂಚೂರು ಹೊರಕ ಹೊಡಿಯೋರಂತೆ.
ಅಯ್ಯಯ್ಯೋ, ಮಲ್ಲಿಕಮ್ಮ ಬರ್ತಾಳ, ಫಸ್ಟ್ ಮ್ಯಾಕ ಮಂಚ ಮ್ಯಾಕ ಹೋಗ್ಬಿಡ್ತಾನೆ, ಇಲ್ಲಾಂದ್ರೆ ಬಿಡ್ತಾಳೆ ನನ್ನ, ಬಡ್ದ ಬಿಡ್ತಾಳ.
ಹತ್ತು ಹತ್ತು ಮಗನ, ನಿನ್ಗೆ ಐತಿ ಆಮ್ಯಾಗ ಐತಿ, ಹತ್ತು ಮ್ಯಾಕ ಹತ್ತು ಬರ್ಡೇ ಮಗನ. ನನ್ನನ್ನು ದೂರ ಕಳ್ಸಿದೆಲ್ಲ. ಇವತ್ತು ಮೈ ಪೈ ಬಿಟ್ಕೊಂಬಂದ್ರೆ ಇವತ್ತು ಎಂಟ್ರು ಬೇಕು ಅವತ್ತು. ಹಾಂ, ನನ್ನನ್ನು ಹೊರಕಾಗ್ತಾ ಇಲ್ಲ, ತಿನ್ನಕ್ಕೆ ಇಟ್ಟಿಲ್ದಂಗೆ ಬೀದಿ ಬೀದಿ ಸಾಯಿಸ್ತಾ ಇಲ್ಲ ನೀನು, ಮಾಡ್ತೀನಿ ಇರು ಬೋಡಿ ಮಗನ.
ಸಬಾಯಿ ಮಲ್ಲಿಕಮ್ಮ ಬಂದ್ರೆ ಬಿಟ್ಟಳ ನನ್ನ, ಬಡ್ದ ಇಕ್ಬಿಡ್ತಾಳ. ಅದಕ್ಕೆ ಮ್ಯಾಕ್ ಬಂದು ಕುತ್ಕೊಂಡ್ಬಿಟ್ಟೆ. ಹೆಂಗೋ ಸಮಾಧಾನ ಆಯ್ತಪ್ಪ ಈಗ.
ಯಾಕೆ ಮಂಡದರಿ? ಹಾಂ, ಏನಾಯ್ತು? ಯಾರು ಕೂಗಿದ್ರು? ಎದಕ್ಕೆ ಹಿಂಗೆ ಕಿರ್ತಿದಿ? ಮಲ್ಲಿಕಂಟಿ ಅಲ್ಲೇ ಮ್ಯಾಗ ನೋಡಿ, ಅವ್ನ ಕಾಲ್ ಕಾಣಿಸ್ತೈತೆ ಪ್ರಜು ಮ್ಯಾಕ್ ಕತ್ತವನ. ಅವನು ನನ್ನ ನೋಡಕ್ಕಂತ ಬಂದಿದ್ದ, ಅದಕ್ಕೆ ನೀನು ಕೂಗುದ್ನಲ್ಲ, ಹತ್ತಿ ಮ್ಯಾಕ್ ಕೊಡೋಬಿಟ್ಟ ನೋಡು. ಓಹೋ, ಈ ಸುರ್ಸುಂದ್ರಂಗ ಬಂದವನೇನ? ಇರು ಒಂಚೂರು ಮಾಡಮ್ಮ ಅವನ್ಗ. ಹಾಂ, ಇರು ಇರು. ಯಾಕಮ್ಮ ಮಂಡದ್ರೆ ಹಂಗೆ ಕಿರ್ತಿಯಲ್ಲ, ಜೋರಾಗಿ ಹಂಗೆ ಕಿರುತ್ತಾರೇನ? ನಾನು ಏನಾಯ್ತು ಅಂತ ಒಳಗಿದ್ದವಳು ಹಂಗೆ ಹೊಡ್ಬಂದ್ಬಿಟ್ಟೆ ಗೊತ್ತೇನ? ಏ, ಏನಕ್ಕೆ ಹಂಗೆ ಕಿರ್ತಿ? ಅಯ್ಯೋ, ಇಲ್ಲಿ ಯಾವುದೋ ಒಂದು ನಾಯಿ ಬಂದು ನಿಂತಿತ್ತು ಕಣಂಟಿ, ಇದು ಇದು ದೊಡಮ್ಮ, ಅದಕ್ಕೆ ಯಾವ್ದು ನಾಯಿ ಅಂತೇಳಿ ನೋಡು ಅನ್ಕೊಳ್ಳೋಷ್ಟ್ರಲ್ಲಿ ಎಲ್ಲಿದ್ದು ಬಿಡ್ತ ಕಾಣಿ ಆ ನಾಯಿ. ಅಯ್ಯೋ, ಇದ್ರದೊಳಗೆ ಒಳಾಯ್ತು ಬಿಡು. ಅಯ್ಯೋ, ಬೀದಿಯಾಗ ನಾಯಿ ಬರ್ತಿರ್ತವೆ ಹೋಯ್ತಿರ್ತವೆ, ನಾನು ಒಳಗಡೆ ಅಡುಗೆ ಮಾಡೋದು ಬಿಟ್ಟು ಬಂದು ನೋಡು ವರಕ. ಸರಿ, ಅದೇನು ಮಾಡು, ಇವತ್ತು ಶುಕ್ರವಾರ ಬೇರೆ ಐತಿ, ನಾನು ಒಪ್ಪತ್ತು ಬಿಡ್ಬೇಕು, ನನ್ನ ಕೆಲಸ ಅವ, ನಾನು ಒಳಗೆ ಹೋಗ್ತೀನಿ, ಹೋಗಿ ಹೋಗು. ಹ್ಞೂ, ಅದೇನೋ ಇಲ್ಲ ಕುತ್ಕೊಂಡು ಮಾತಾಡ್ತೀರಿ, ಯಾರು ಬಂದ್ರ? ಹ್ಞೂ, ಯಾರ ಜೊತೆಗೂ ಹೋಗ್ಬೇಡ, ಸರಿ ಏನಾ? ಹುಡುಗರು ಸರಿ ಇಲ್ಲ ಈ ಊರಾಗ. ಹ್ಞೂ ಸರಿ ಆಂಟಿ, ನೀವು ಹೇಳ್ದಂಗೆ. ಆಂಟಿ ಅನ್ನೋದೇ ಬರುತ್ತೆ, ನಾನು ಆಂಟಿನೇ ಅಂತೀನಿ. ನೀವೇನಕ್ಕಂದ್ರೆ ನಿಮ್ಗೆ ಹುಡುಗರಾಗಿದ್ದು ನಾನು ಅವರಾದ್ಮೇಲೆ ನಿಮ್ಗೆ ಹುಡುಗರಾದ್ಮೇಲೆ ನಾನು ಆಗಿರೋದಲ್ಲ, ಅದಕ್ಕೆ ನಿಮ್ಮನ್ನ ಆಂಟಿ ಅಂತಾನೆ ಅಂತೀನಿ. ನಂಗೆ ದೊಡ್ಡಮ್ಮನಕ್ಕೆ ಮುಜುಗರ. ಏನೋ ಒಂದು ಕರಿಯಮ್ಮ, ದೊಡ್ಡಮ್ಮನ ಚಿಕ್ಕಮ್ಮನ ಏನೋ ಒಂದನ್ನು. ಹ್ಞೂ ಸರಿ, ನಾನು ಒಳಗೆ ಕೆಲಸವೇ ಮಾಡ್ತೀನಿ, ಆಮೇಲೆ ಮಾಡು. ಸರಿ ಏನ, ಬಾ ಒಳಕ. ಹ್ಞೂ, ಇಲ್ಲ ಭಾಳ ಹೊತ್ತು ನಿಂತ್ಕೊಂಬೇಡ, ಯಾರು ಊರ ಹೆಂಗಸ್ರು ಬಂದ್ರೆ ಮಾತಾಡು, ನೀನು ಯಾವಾಗ ಮಾತಾಡೋದೆಲ್ಲ ಅಭ್ಯಾಸ ಆಗೋದು. ಸರಿ ಬಾ. ಹ್ಞೂ ಸರಿ ಚಿಕ್ಕಮ್ಮ, ಆಯಿತು, ನೀವು ಹೋಗಿರಿ, ನಾನು ಬರ್ತೀನಿ. ಒಂದೊಂದು ಸಾರಿ ಹಿಂಗೆ ನೀನು ನೋಡ್ತಾ ಇದ್ದಂಗೆ ಆಕಾಶನೇ ಅಂಗೈ ಮೇಲೆ ತಂದಿಡ್ತಾನೆ.
ಓಹೋ, ಈ ತಿಕ್ಕಡ ಸುಂದರ ಬತ್ತವನ. ಅಯ್ಯಯ್ಯೋ, ನಮ್ಮ ಹುಡುಗಿನ ಇವನ್ ಪಟಾಯಿಸ್ಕೊಂಡ್ಬಿಟ್ಟನು ಕಣಪ್ಪ. ಇವನ್ ಮೊದ್ಲ ಬೇಸಿಲ್ಲ, ಎಲ್ಲ ಹುಡುಗಿರ್ನ ಪಟಾಯಿಸ್ಬಿಡ್ತಾನ. ಏನ್ ಮಾಡೋದು, ಏನ್ ಮಾಡೋದು? ಅಯ್ಯಯ್ಯೋ, ಈ ಸುಂದ್ರನ್ ನೋಡ್ಕಂತ ನಾನ ಹಿಂದಕ್ಕೆ ಚಾರ್ ಬಿದ್ಬಿಟ್ನಲ್ಲಪ್ಪೋ, ಅಪ್ಪೋ. ಅಯ್ಯಯ್ಯೋ, ಕಪಾಲ್ ಹೋಯ್ತಲ್ಲೋ ಭಗವಂತ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಪ್ರಜು ತಾನೇ ಇವನು? ಇವನೇದಕ್ಕೆ ಇಲ್ಲಿ ಬಂದವನ? ಅಯ್ಯೋ ಹುಚ್ಚಮಲ್ಲ, ಮ್ಯಾಕ್ ಯಾಕ್ಲ ಕುಂತಿದೆ? ಇದ್ರ ಮ್ಯಾಕ ಹಂಚು ಮ್ಯಾಕ ಏನಾರು ಹಂಚ್ಕೊಳ್ಕೊಂಡು ತಲೆ ತಗ್ಲೆ ಮ್ಯಾಗ ಬಿದ್ದಿದ್ರೆ ಮಗನ ಒಂದಾಕೆ ಸ್ಪಾಟ್ ಔಟ್ ಆಗ್ಬಿಡ್ತಿದ್ದಲ್ಲೇ ಹುಚ್ಚ ನನ್ನ ಮಗನ.
ಅಯ್ಯೋ, ನೀವು ಯಾರ್ರೀ? ಎದೆಲ್ರಿ ಮ್ಯಾಕ್ಕ, ಎದೆಲ್ರಿ? ಅಯ್ಯಯ್ಯೋ, ಯಾರಪ್ಪ ಇವನು ಹಿಂಗೆ ಬಂದು ಮಕ್ಕೊಂಬಿಟ್ಟಾನೆ? ಮಲ್ಲಿಕ ದೊಡಮ್ಮ, ಮಲ್ಲಿಕ್ ದೊಡಮ್ಮ, ಬನ್ನಿ ಹೊರಕ. ಅಯ್ಯೋ, ಇವನು ಯಾರು ಅಂತ ಗೊತ್ತಿಲ್ಲ, ಏನು ಅಂತ ಗೊತ್ತಿಲ್ಲ, ಹಿಂಗೆ ಬಂದು ಬಿದ್ಬಿಟ್ನಲ್ಲ ಹುಚ್ಚಮಲ್ಲ ಇವನು. ಅಯ್ಯಯ್ಯೋ ಅಯ್ಯಯ್ಯೋ, ಲೋ ಲೋ ಪ್ರಜು, ಏನಾಯ್ತಲ್ಲ ನಿಂಗ? ಎದಕ್ಕಲ್ಲ ಹಿಂಗ್ ಬಿದ್ದಿ? ಅಯ್ಯೋ ನನ್ನ ಮಗನೇ, ಏನಾಯ್ತಪ್ಪ ನಿನ್ಗ? ಅಯ್ಯಯ್ಯೋ, ಲೋ ಸುಂದ್ರ, ಏನಾಯ್ತಲ್ಲ ನನ್ನ ಮಗಂಗ? ಎದಕ್ಕಲ್ಲ ಹಿಂಗ್ ಬಿದ್ದವನ ನನ್ನ ಮಗ? ಅಯ್ಯೋ ಪ್ರಜು, ಪ್ರಜು, ಎದಳಲ್ಲ ಪಾಪ. ಅಯ್ಯೋ ಆಂಟಿ, ನಿಮ್ಮ ಮಗಂಗೆ ಅಷ್ಟು ಗೊತ್ತಾಗಿಲ್ಲ ಏನೋ? ಹಂಚಿನ ಮ್ಯಾಕೆ ಹಾಕತ್ತಿತ್ತ ನಮ್ಮನೆ ಹಂಚಿನ ಮ್ಯಾಕೆ. ಓ, ಬಿದ್ದು ಸತ್ತು ನಮ್ಮೇಲೆ ಬರ್ಲಿ ಅಂತಾನೆ ನಾವು ಒಟ್ಟಿಗೆ ನನ್ನ ತಿಂತಾನ, ಸಗಣಿ ತಿಂತಾನ. ಕರ್ಕೊಂಡೋಗಿ ಫಸ್ಟ್ ನಿಮ್ಮ ಮಗನ. ಹಾಂ, ನಮ್ಮನೆ ಹತ್ರ ಬಂದು ಹಂಚಿನ ಮೇಲೆ ಕುತ್ತಿ ಬಿದ್ದಾನ, ಎದಕ್ಕೆ ಕತ್ಬೇಕಿತ್ತು? ನಾವೇನಾರು ಹೇಳಿದ್ವಿ ನಾವು ನತ್ತು ಅಂತೇಳಿ?
ನನ್ನ ಮಗ ನಿನ್ನೂ ನೋಡೇ ಬಿದ್ದಿರ್ತಾನ. ಅವ್ನು ಏನು ಬಾರಿ ಚೆಲುವೆ ಅನ್ಕೊಂಡು ಬಾರಿ ಬಿಲ್ಡಪ್ ತಗೊಂತಿ ಅಲ್ದಿರ್ವೆ ಕಡೆ. ಹಾಂ, ನೀನು ನೋಡೇ ಬಿದ್ದಿರ್ತಾನೆ ನನ್ನ ಮಗ. ನನ್ನ ಮಗನ ಬೀಳಿಸ್ಬಿಟ್ಟಲ್ಲೇ ನೀನು. ಎದಕ್ಕೆ ಬೀಳ್ಸಕ್ ಹೋಗಿದೆ? ನನ್ನ ಮಗ ಹೆಂಗ್ ಬಿದ್ದವ್ ನೋಡು. ಅಯ್ಯೋ, ಇರೋನೊಬ್ಬ ಮಗ ನನಗೆ.
ಓಹೋ, ನಿನ್ನ ಮಗನ್ ಇನ್ನೂ ಹುಡುಗಿರ್ ಚಪ್ಪಲ ಹೋಗಿಲ್ಲ ಏನ? ಹೋಗೈತೆ ಅಂತ ತಿಳ್ಕೊಂಡಿದ್, ಇನ್ನೂ ಹೋಗಿಲ್ಲ ಹಂಗಾರೆ. ಹಾಂ, ಹುಡುಗಿರು ಹುಡುಗಿರು ಹುಡುಗಿರು, ಇನ್ನು ಯಾರು ಸಿಗ್ತಾರೆ? ಥೂ, ಅದಕ್ಕೆಲ್ಲ ಉಗಿಯೋದು ಊರ್ ಮಂದಿ ಎಲ್ಲ. ಅವ್ನ ಹುಡುಗಿರ್ ಚಪ್ಪಲಿ ಜಾಸ್ತಿ ಐತಿ, ಬರೀ ಕೆಟ್ಟಡಕ್ ನನ್ನ ಮಗ ಅಂತೇಳಿ. ಓಹೋ, ಯಾವ ಥರ ಮಾತಾಡ್ತಿ ನೋಡಂಟಿ. ಯವ್ವ, ನಿನ್ಗೆ ಉಗ್ದಿರೋದೆಲ್ಲ ಚಪ್ಪಲಿ ತಗೊಂಡು ನೋಡಿದ್ರು ಬುದ್ಧಿ ಬರಕಿಲ್ಲ. ಆಯಮ್ಮನ ಯಾಕೆ ಬೈತಿ? ನಿನ್ ಮಗ ಮಾಡ್ಕೊಂಡ್ರೆ ಕಾಯಮ್ಮ ಏನ್ ಮಾಡಿದ್ಲು? ಓ, ನಿನ್ ಮಗನ ಏನಾರು ನೋಡು ಅಂತೇಳಿ ಅವಳೇನಾರು ನಿಂತಿದ್ಲೇನ ಆಯಮ್ಮ?
ಇವನೇನಪ್ಪ ನನ್ನ ಮಗನ ಕರ್ಕೊಂಡು ಹೋಗಂದ್ರೆ ಹುಡುಗಿರ್ ಚಪ್ಪಲ ಹಂಗ ಹಿಂಗ ಅಂತಾನೆ. ಹಾಂ, ಇವನೇನು ಹಿಂಗಾಡ್ತಾನೆ? ಹೆಂಗಾರ ಮಾಡ ಹುಡುಗಿನ ನನ್ನ ಮಗನ್ ಬೀಳ್ಸುವ ಅಂದ್ರೆ ಇವನೊಬ್ಬ ಮಧ್ಯಕ್ಕೆ ನಿಂತವನಿತ್ತು. ಹೆಂಗಪ್ಪ ಒಪ್ಸೋದು? ನನ್ನ ಮಗ ಒಪ್ಕೊಂಬಿಟ್ರೆ ಸಾಕು. ನನ್ನ ಮಗನ ಇವಳು ಒಪ್ಕೊಂಬಿಟ್ರೆ ಸುಮ್ಕ ಮದುವೆ ಮಾಡ್ಬಿಡ್ತೀನಿ. ಆ ಮಲ್ಲಿಕಮ್ಮನ ಜುಟ್ಟು ನನ್ನ ಕೈಯಾಗಿರುತ್ತೆ.
ಎತ್ಕೊಂಡೋಗಿ ಮೊದ್ಲು ನಿಮ್ಮ ಮಗನ ಕರ್ಕೊಂಡೋಗು, ಕರ್ಕೊಂಡೋಗು. ಇಲ್ಲ ಎತ್ಕೊಂಬಂದು ಬಿಸಾಕ್ತೀನಿ ನಡಿ. ಎಳ್ಕೊಂಬತ್ತೀನಿ ಕಾಲು ಇಟ್ಕೊಂಡು ಪಟ ಪಟ. ಓಹೋ, ಮಂದಿ ಹೆಣ್ಮಕ್ಳ ಹತ್ರ ಮನೆ ಹತ್ರಕ್ಕೆ ಬಂದವನೇ ನಾಟಕ ಮಾಡ್ತಾನೆ, ಅದ್ರ ಬರ ನಡಿ.
ಬಿಡಲ್ಲ, ನಾನೇ ಕರ್ಕೊಯ್ತೀನಿ ನನ್ನ ಮಗನ, ನೀನೇ ಎಳ್ಕೋಗೋದು. ಎದಾಳ್ಸರು ಎದಾಳ್ ತಂದ್ಬಿಡು.
ಏ ಸುಮ್ಕಿರ ಆಂಟಿ, ರುದ್ರ ಆಂಟಿ, ನಿಂಗೆ ಗೊತ್ತಾಗಿಲ್ಲ. ಎಳ್ಕೊಂಡು ಹೋದ್ರೆ ನಿನ್ ಮಗ ಬರೋದು. ಸುಮ್ಕಿರು, ಪರ ಪರ ಪರನ ಎಳ್ಕೊಂಡು ಹೋಗ್ಬಿಡ್ತೀನಿ. ಇವನೇನಪ್ಪ ಅವಳನ್ನ ಬಿಟ್ಟಾಕೊಂಬಂದ್ರೆ ಈ ನನ್ನ ಮಗ ತರ ತರ ಎಳ್ಕೊಂಡು ಹೋಯ್ತಾವನೆ. ಏನು ಮಾಡಕ್ ಹಾಕಿಲ್ಲ.
ಹಾಂ, ಇವರಿಬ್ರು ಈಟೊಂದು ನಕ್ಕಂತ ಕುಂತಾರ. ಏನೋ ಇರ್ಬೇಕಲ್ಲ, ಇಷ್ಟು ನಗ್ತವ್ರಂದ್ರ ಏನಾಗಿರ್ಬೋದು? ಹಾಂ, ಏನಾರು ಗುಡ್ ಗಿಡ್ನಿಸ್ ಕೊಟ್ಬಿಡ್ತಾವ್ರ ಹೆಂಗ? ನಾನು ಕೊಡೋವರೆಗೂ ಇವ್ರು ಕೊಡಬಾರ್ದು. ಕೊಟ್ಟಾರ ಅಂದ್ರವ ಮಗುನ ಏನಾದ್ರು ಮಾಡಿ ಹೋಗೋ ಥರ ಮಾಡ್ತೀನಿ. ನಾನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಈ ಮನೆ ಅಕ್ಕ ನನ್ನ ಮಗುನೇ ಫಸ್ಟ್ ಬರಬೇಕು. ಯಾವುದೇ ಕಾರಣಕ್ಕೂ ಇವ್ರ ಮಗು ಬರಬಾರ್ದು, ಬರಬಾರ್ದು, ಬರಬಾರ್ದು. ಏನು ಬಾಬಾ, ಅಕ್ಕನ ಇಷ್ಟು ಖುಷಿಯಾಗಿ ಕರ್ಕೊಂಬತ್ತಿದ್ರ? ಏನಾರು ಗುಡ್ ನ್ಯೂಸ್ ಉಂಟೆ? ಏನು ಇಷ್ಟೊಂದು ನಕ್ಕೊಂತ ಇದ್ದೀರಾ? ಏನು?
ಅಯ್ಯೋ ಏನಿಲ್ಲ ಕಣಮ್ಮ, ಕ್ಲಿನಿಕ್ ಕರ್ಕೊಂಡು ಹೋಗಿದ್ದಿ, ಅಲ್ಲಿ ಕಾರ್ ಚೆಕ್ ಮಾಡ್ಸಿದ್ರು, ಅದು ಡಬಲ್ ಗಿಟ್ ಬಂದೈತಿ. ನಾಳೆ ಕರ್ಕೊಂಡೋಗಿ ಹಾಸ್ಪಿಟ್ಲ್ ತೋರ್ಸ್ಕೊಂಡ್ ಬರ್ಬೇಕು ಕಣ. ಒಂದು ತಿಂಗಳಾಗಿತ್ತು ನಾನು ಟ್ರೀಟ್ಮೆಂಟ್ ಕೊಡ್ಸಕ್ಕೆ ಸ್ಟಾರ್ಟ್ ಮಾಡಿ, ನಿಂತಿರ್ಬೇಕೇನೋ ಅದಕ್ಕೆ. ನನಗಂತೂ ಭಾಳ ಖುಷಿ ಐತೈತೆ ಕಣಮ್ಮ. ಡಾಕ್ಟ್ರ್ ಅಂತೂ ಹಂಗ ಅಂದ್ರು, ಇದು ಇಲ್ಲಿ ಕನ್ಫರ್ಮ್ ಬಂದೈತಿ, ಒಂದ್ಸಲ ಸ್ಕ್ಯಾನಿಂಗ್ ಬ್ಲಡ್ ಚೆಕಪ್ ಮಾಡಿಸಿ ಅಂದವ್ರೆ. ಅದಕ್ಕೆ ರಿಪೋರ್ಟ್ಗಳೆಲ್ಲ ತಗೋಮ ಅಂತ ಬಂದೀವಿ.
ಹೌದೇ? ಅಯ್ಯೋ, ಭಾಳ ಖುಷಿ ಆಯ್ತು ನೋಡಿ ಬಾಬಾ. ಹಾಂ, ಇಷ್ಟು ದಿನ ಆದ್ಮೇಲೆ ನಿಂತೈತಲ್ಲ. ಎಲ್ಲರೂ ಮನ್ಯಾಗ ನಿಮ್ಮನ್ನ ಆಡ್ಕೊಂತಿದ್ರು, ಇವಾಗ ಖುಷಿ ಆಗಿರ್ಬೇಕಲ್ಲ ನಿಮ್ಗಂತೂ. ಹ್ಞೂ, ಮಗು ಆಗ್ತಿದೆ ಅಂದ್ರೆ ಒಂದು ಖುಷಿ, ಯಾರು ತಾನೇ ಖುಷಿ ಆಗಿರಲ್ಲ ಹೇಳಿ? ನಾವಾದರೂ ಅಷ್ಟೇ, ನಮಗೆ ಮೊದಲನೇ ಮಗು ಆಗ್ಬೇಕಾರೆ ಫುಲ್ ಖುಷಿಯಾಗಿದ್ದು. ಆದ್ರೆ ಏನು ಮಾಡಲಿ, ದೇವ್ರು ಕೊಡ್ಬೇಕಲ್ಲ.
ಹ್ಞೂ ಕಣಮ್ಮ, ಭಗವಂತ ಯಾವತ್ತೂ ಕೈ ಬಿಡಕ್ಕಿಲ್ಲ. ಹಾಂ, ಯಾರು ನಮ್ದವ್ರ್ಗ ಭಗವಂತ ಒಳ್ಳೇದು ಮಾಡ್ತಾನೆ ಅನ್ನೋದಕ್ಕೆ ಒಂದ್ ಕಡೆಯಿಂದ ಇಲ್ಲಿ ಇವೆಲ್ಲ ಸಾಕ್ಷಿ ಆಗ್ತಾವೆ ನೋಡು. ಹಾಂ, ಇವಾಗ ತಾನೇ ನಿನ್ನದ್ ಕಳ್ಕೊಂಬಿಟ್ಟೆ, ಆ ನೋವಿಲ್ಲ. ಇವಾಗ ನಮ್ದೊಂದು ಬರ್ತೈತಿ ಅನ್ನೋದೊಂದು ಖುಷಿ ಆಗ್ತೈತಿ. ಇವಾಗ ನಮ್ಮ ಅಪ್ಪ ನಮ್ಮಮ್ಮನ ಭಾಳ ಖುಷಿ ಆಗ್ಬಿಡ್ತಾರೆ ತಗೋ. ಹ್ಞೂ, ಇವಾಗ ಹೋಗ್ಬಿಡ್ತಲ್ಲಪ್ಪ ಅಂತೇಳಿ ಅವರು ಭಾಳ ನೊಂದ್ಕೊಂಬಿಟ್ಟಿದ್ರು. ಇವಾಗ ಅವರಾದ್ರೂ ಭಾಳ ಖುಷಿ ಆಯ್ತಾರಲ್ಲ.
ಹೌದು ಬಾಬಾ, ಹ್ಞೂ, ನಾನಾಗ ನಾನೇ ಕೈಯಿಂದ ಕಳ್ಕೊಂಬಿಟ್ಟೆ ಗೋಬಿ ಅವು ಇವು ತಿಂದು. ನೀವು ಹುಷಾರಾಗಿರಿ. ಆದರೆ ನನಗೇನು ಒಂದು ವರ್ಷ ಕಾಯಲ್ಲ ಕಣ, ಒಂದೆರಡು ತಿಂಗಳಿಗೆ ನಿಂತ್ಕೊಂಡ್ಬಿಡುತ್ತೆ ಮತ್ತೆ. ಹ್ಞೂ, ಮೊದಲು ನಿಮ್ದಾಗ್ಲಿ ಬಿಡಿ, ಆಮೇಲೆ ನಿಂತ್ಕೊಳ್ಳಿ ನನಗೆ. ಅದೆಲ್ಲ ಸರಿ ಕಣಮ್ಮ, ಅತ್ತೆ ಕಾಣ್ತಿಲ್ಲ, ಅತ್ತೆ ಇಲ್ಲ. ಅದೇನೋ ಈ ಮನೆ ಅಕ್ಕ ಬರ್ತೀನಿ ಅಂತಂದ್ರೆ, ನಾವು ಹಾಸ್ಪಿಟ್ಲ್ಗೆ ಹೋದಾಗ ಇಲ್ಲಿ ಬಂದು ಹೋಯ್ತೀನಿ ಅಂದ್ರು, ಇನ್ನೂ ಒಳಗೆ ಬಂದಿಲ್ಲ ಅತ್ತೆ. ಇಲ್ಲಕ್ಕ, ಅವರು ಸ್ವಲ್ಪ ಒಳಗೆ ಏನೋ ಮಕ್ಕಂಡಿರ್ಬೇಕೇನೋ, ಏನಕ್ಕೆ ಎದಳ್ಸೋದು, ಸ್ವಲ್ಪ ತಲೆನೋವು ಅಂತಿತ್ತತ್ತೆ, ಅದಕ್ಕೆ ಎದಳಿಸ್ಲಿಲ್ಲ ಕಣ. ಸರಿ, ಹೋಗಿ ಬರೋಗಿ ನೀವು ಹಾಸ್ಪಿಟ್ಲ್ಗೆಲ್ಲ ತೋರ್ಸ್ಕೊಂಬರೋಗಿ, ಇನ್ನೇನೈತೆ, ಬಂದ್ಮೇಲೆ ಹೇಳ್ಬೋದಲ್ಲ ಎಲ್ಲರಿಗೂ ಖುಷಿ ಖುಷಿ ವಿಚಾರನ.
ಕಣಮ್ಮ, ನಿಮ್ಮ ಅಪ್ಪ ಒಂದು ಆ ಗಾಡಿ ಕೇಳಿ ನೀವು ಒಂಚೂರು ನಿಧಾನ ಕರ್ಕೋಬೇಕಲ್ಲ, ಅದಕ್ಕೆ ಬಂದರೆ ಒಂಚೂರು ಗಾಡಿ ಈಸಿಡವ, ಕರ್ಕೊಂಡು ಹೋಗಿ ಬರ್ತೀನಿ.
ಅಯ್ಯೋ ಹೌದೇ, ನಮ್ಮಪ್ಪಂಗೆ ಹೇಳಿರೇನ ಗಾಡಿ ಅಕ್ಕ? ಓ ನಮ್ಮ ಗಾಡಿನ ಚೆನ್ನಾಗೇ ಐತೆ. ಹ್ಞೂ ಅದೇ ಸರಿ ಬನ್ನಿ. ಹ್ಞೂ ಗಾಡಿಯಾಗ ನಿಧಾನ ಕರ್ಕೊಂಡೋಗಿ ನಿಧಾನ ಕರ್ಕೊಂಬರೋರಂತೆ. ಬಸ್ ಆಗಾದ್ರೆ ಕುತುಕ್ಲು ಪತುಕ್ಲಲ್ಲ, ಮೊದಲೇ ರೋಡ್ ಚೆನ್ನಾಗಿಲ್ಲ. ಹ್ಞೂ ಕರ್ಕೊಂಡೋಗಾರಂತೆ ಬಿಡಿ ಬಾವ. ಹೇಳ್ತೀನಿ ಬಿಡಿ, ಈಸಿ ಇಡ್ತೀನಿ ಬಿಡಿ ಕೀನಾ.
ಸರಿ ನಾಡಿ ನೃತ್ಯ, ಇನ್ನ ಯಾವ್ಯಾವ ರಿಪೋರ್ಟ್ಗಳೆಲ್ಲ ಎತ್ಕೊಳ್ಳುವಂತೆ ನಡಿ. ಹ್ಞೂ ಆಮ್ಯಾಕ ಅಮ್ಮಂಗು ಅಪ್ಪಂಗು ಬಂದ ತಕ್ಷಣ ಹೇಳ್ಬೇಕು. ಆಮ್ಯಾಗ ಏನಾರು ಹ್ಞೂ ಅವು ನಿಂತೈತೆ ಅನ್ಬಿಟ್ರೆ ಬಂದ ಅವಂಗು ಅಪ್ಪಂಗು ಹೇಳು ಮತ್ತೆ ಪಾಪ.
ಮತ್ತೆ ನಮ್ಮ ಅವಂಗೆ ನಂದು ಹೋಗಿರೋದು ಬೇಜಾರಿತ್ತಂತೆ, ಇವ್ರದ್ದು ಬಂದ್ಬಿಟ್ಟು ಖುಷಿ ಆಗ್ಬಿಡ್ತಾರಂತೆ. ಏನು ಇವನು ಸ್ವಂತ ಮಗ ಮನೆಯಾಗ ಹ್ಞೂ ತಂಚ ಹಾಕೊಂಡ್ರ ನಾನು ಏಟ್ ದಿಮಾಕೈತಿ ಅವನಿಗೆ. ಯಪ್ಪ ಇವನಷ್ಟು ದೂರ ಅಂಕಾರ ಯಾರಿಗೂ ಇಲ್ಲ. ಮಾಡ್ತೀನಿ ಇವ್ರು ರೊಟ್ಟೆಲ್ಲ ಅಡ್ಗಿಸ್ತೀನಿ, ಅದು ಹೆಂಗೆ ಮಗು ಆಗ್ಬಿಡುತ್ತೆ ಇವ್ರಿಗೆ ನಾನು ನೋಡ್ತೀನಿ. ಹ್ಞೂ ಅದನ್ನು ತೊಲಗಿಸೋದ್ರಾಗ ನಾನು ಶ್ರಮ ಎಲ್ಲ ಪಡ್ತೀನಿ, ಸುಮ್ಮನೆ ಬಿಡೋಕ್ಕಿಲ್ಲ ಇವ್ರನ್ನ. ಓಹ್ ಮಗು ಆಗುತ್ತೆ ಆಗುತ್ತೆ ಅಂತ ಏನು ಖುಷಿ ಆಗೋರು ಆಗಬಾರ್ದು. ಅದ್ರಾಗ ಬೇರೆ ನಮ್ಮಪ್ಪ ಗಾಡಿ ಕೊಡ್ಬೇಕಂತೆ. ಯಾಕೆ ಅವರಪ್ಪ ಅಮ್ಮನ ಹತ್ರ ಇಸ್ಕೊಂಡ್ರಾಗಲ್ಲ, ಅವಳಿಗಿಲ್ಲ ಅಂದ್ರೆ ಇವನ್ ಸಂಪಾದನೆ ಮಾಡಿ ತಗೊಳಕ್ಕಾಗಲ್ಲ. ನಮ್ಮಪ್ಪ ನಮ್ಮ ಮುಂದೆ ಎಲ್ಲ ಕಿತ್ಕೊಳಕ್ ನೋಡ್ತಾರೆ. ಹ್ಞೂ ಬರೀ ದರಿದ್ರದವು ಇವು, ಫ್ಯಾಮಿಲಿ ದರಿದ್ರದವು. ಅದು ಹೆಂಗೆ ಇವ್ರಿಗೆ ಸುಸೂತ್ರವಾಗಿ ಮಗು ಆಗುತ್ತಾರ ನಾನು ನೋಡ್ತೀನಿ, ಕಾಯ್ತಾ ಇದ್ದೀನಿ. ಆಗಬಾರ್ದು ಇವ್ರಿಗಷ್ಟೇ, ಆಗಕ್ಕೆ ನಾನು ಬಿಡಲ್ಲ.
ಅಲ್ಲ ಕಣಮ್ಮ, ಒಂದು ನಿಂಗೆ ಎಷ್ಟು ಸರಮ್ಮ ಬಡ್ಕದ ಇಲ್ಲಿ ಇದ್ರಾಕ ಬಂದು ನಿಂದ್ರು ಬೇಡ, ಗಾಳಿ ಸೀತಕ್ಕ. ಹಾ, ಒಂದ್ 6 ತಿಂಗಳು ರೆಸ್ಟ್ ತಕೋ ಅಂದ್ರೆ ನೀ ಕೇಳೋದೇ ಇಲ್ವಲ್ಲ ಹೆಣ್ಣು ನೀನು.
ಅಯ್ಯೋ ಅದು ಹಂಗಲ್ಲ ಅತ್ತೆ, ಇನ್ನ ಶಂಕರವ್ರು ಬಂದಿದ್ದಿಲ್ವಲ್ಲ, ಅದಕ್ಕೆ ಯಾಕೆ ಬಂದಿಲ್ಲ ಅಂತೇಳಿ ನೋಡಕ್ಕೆ ಬಂದೆ. ಅಷ್ಟೇ ಕಣತ್ತೆ. ನೀವು ಯಾಕೆ ಬರಕ್ ಹೋದ್ರಿ, ಮಕ್ಕೊಂಡಿದ್ರಲ್ಲ ಯಾಕೋ ತಲೆನೋಯ್ತಿದೆ ಅಂತೇಳಿ.
ಏ ವೆಂಕಟೇಶನ್ ನೃತ್ಯನು ಮಾತಾಡ್ದಂಗಾಯ್ತು, ಎಲ್ಲೋ ಬಂದ್ರೇನೋ ಅನ್ಕ ಬಂದೆ. ಹ್ಞೂ, ನಾನು ಅಲ್ಲಿ ಹಾಸ್ಪಿಟ್ಲಾಗ ಇದ್ನಲ್ಲ, ಭಾಳ ನೃತ್ಯ ನೋಡಕ್ಕಾಗಲಿಲ್ಲ. ನೃತ್ಯ ಎಲ್ಲೋ ಹಾಸ್ಪಿಟ್ಲಾಗ ಕರ್ಕೊಂಡು ಹೋಗಿನಿ ಕಣಮ್ಮ, ಬಂದರೆ ಅಂತ ಅಂದ್ಲು. ಅದಕ್ಕೆ ಫೋನ್ ಹಚ್ಚಿದಿ, ಇಲ್ಲ ಇನ್ನ ಬಂದವರ ಇಲ್ಲೋ ಅಂತ ಹೇಳಿ ಕೇಳ್ತಿದ್ದೆ ಅಷ್ಟೇ ಕಣಮ್ಮ. ಅದೇ ವಾಯ್ಸ್ ಬಂದಂಗೆ ಆಯ್ತು, ಹೊರಗೆ ಬಂದಾರೇನೋ ಅಂತೇಳಿ ಎದ್ದು ಬಂದೆ.
ಹ್ಞೂ ಅತ್ತೆ, ಬಂದು ಮನೆಯಾಗ ಹೋದ್ರು. ಹ್ಞೂ ನೋಡಿ ಅಲ್ಲಿ ಎತ್ಲು ಮನೆಯಾಕ ಅವರ ಹೋರಿ. ಹ್ಞೂ ಅದೇನೋ ಹಾಸ್ಪಿಟ್ಲಕ್ಕೆ ಹೋಗಿದ್ರಂತೆ, ಅದೇನೋ ಬಂತು ಒಂದ್ಸಲ ಹಾಸ್ಪಿಟ್ಲಿಗೆ ತೋರ್ಸ್ಕೊಂಬನ್ನಿ ಅಂದವ್ರಂತೆ, ಅದಕ್ಕೆ ಹೋಗಿರ್ಬೇಕೇನೋ ಮನೆಯಾಗ ಹೋದ್ರು ನೋಡಿ.
ಹೌದೇನಾ? ಅವನು ಒಂದ್ ತಿಂಗಳ ತಯಿಂದ ಶ್ರಮ ಪಟ್ಟಿದ್ದ, ರೊಕ್ಕ ಪಕ್ಕ ಹಾಕಿ ಅಯ್ಯೋ ಒಂದು ಹುಡುಗ್ರಾಗ್ಬಿಟ್ರೆ ಸಾಕು ಅಂತಿದ್ದ. ಹೆಂಗೋ ಒಳ್ಳೇದಾಗ್ಬಿಟ್ರೆ ಸಾಕಪ್ಪ ಅವನಿಗೂ ಒಂದು. ಹ್ಞೂ, ಎಲ್ಲಾರು ಅಯ್ಯ ಅನ್ಬಿಸ್ಬಿಟ್ಟು ಇವಿ ಒಂದಾಗ್ಬಿಟ್ರೆ ಆ ಹುಡುಗಿನೂ ನೆಮ್ಮದಿಯಾಗ ಆಗ್ಬಿಡುತ್ತೆ. ಸರಿ ಕಣಮ್ಮ, ನೀನು ಒಳಕ್ ಹೋಗಿ ಮಕ್ಕ, ಬಂದು ಕಾಪಿ ಕೊಡ್ತೀನಿ ನಿಂಗೆ, ನಾನು ಹೋಗಿ ನೋಡ್ತೀನಿ. ಹಾಂ ಸರಿಯಾ?
ಹ್ಞೂ ಸರಿ ಅತ್ತೆ, ನೀವು ಹೋಗಿ, ನಾನು ಒಳಗೆ ಹೋಗಿ ಮಕ್ಕೊಂತೀನಿ, ಹೋಗಿ ಹೋಗಿ. ಹ್ಞೂ ಪಾಪ ಅವರು ಮಗ ಅಲ್ಲ, ಹೋಗಿ ನೋಡಿ. ಫಸ್ಟು ಅವರೇ ನಿಮಗೆ ಇಂಪಾರ್ಟೆಂಟ್, ಆಮೇಲೆ ನಾವು. ಹ್ಞೂ ಹೋಗಿ.
ಅಯ್ಯೋ ಅವರು ಅದೇನೋ ನೀವು ಮೊದಲು ಅವ್ರು ಮೊದಲು ನಂಗೆ ಏನಿಲ್ಲವ, ಎಲ್ಲಾರು ಒಂದೇ ನಮ್ಗೆ. ಇಬ್ರು ಮಕ್ಳು ಎರಡು ಕಣ್ಣು ಅನ್ನೋ ಥರ ಸಾಕಂತಾವಿ, ಅದೇ ಹಂಗೆ ಏನು ಆಗಕ್ಕಿಲ್ಲ. ಇರವ, ನೀನು ಒಳಕ್ ಹೋಗಿರು, ಬರ್ತೀನಿ ಅಷ್ಟೊಳಗೆ. ಹಂಗ ಅನ್ಕೊಳಕ ಹೋಗ್ಬೇಡ, ನೀ ಅವ್ರನ್ನ ಮಾತ್ರ ಇಷ್ಟಪಡ್ತಾಳೆ, ನಮ್ಮನ್ನ ಇಷ್ಟಪಡೋದೇ ನಮ್ಮ ಅತ್ತೆ ಅಂತೇಳಿ. ನಂಗೆ ಇಬ್ರು ಮಕ್ಳು ಒಂದೇ ಕಂಡ್ರವ, ಇಬ್ರು ಸೊಸೆರು ಒಂದೇ. ಹೋಗಿ ನೋಡ್ಕೊಂಬತ್ತೀನಿ ಇರು.
ನಮ್ಮಪ್ಪ ಗಾಡಿ ತಂದು ಕೊಟ್ಟೋಯ್ತಾನಲ್ಲ, ಗಾಡಿ ಕೊಟ್ಟೋದ್ಮೇಲೆ ಗಾಡಿ ಪಂಚರ್ ಮಾಡಿ ಇವ್ರನ್ನ ಹೆಂಗೆ ಮಾಡಬೇಕು ಅನ್ನೋದು ನನಗೆ ಗೊತ್ತೈತಿ, ಮಾಡ್ತೀನಿ. ಹ್ಞೂ ಇಲ್ಲ ಬ್ರೇಕ್ ಫೇಲ್ಯೂರ್ ಮಾಡ್ಬಿಡ್ತೀನಿ. ಅವಾಗ ತಾನೇ ಇರೋದು. ಗಾಡಿ ಓಡ್ಸೋಕ್ಕಾಗದೆ ಎಲ್ಲಾರು ಬೀಳ್ಸಿದ್ರೆ ಅವಳಿಗಿರೋ ಮಗನೂ ಹೋಗ್ಬಿಡುತ್ತೆ, ಅವಾಗ ಅವರು ಕರ್ಬೇಕು ಹಂಗೇನೆ, ಅಯ್ಯೋ ನನ್ನ ಮಗನೂ ಹೋಗ್ಬಿಡ್ತಲ್ಲ ಅಂತೇಳಿ ಆ ಥರ ಮಾಡ್ತೀನಿ. ನಮ್ಮ ಅಪ್ಪನ ಗಾಡಿ ಕೈಯಾಗ ಬರಲಿ ಮೊದಲು. ನಾನು ಮಾತ್ರ ಮೊದಲು ಅವಳಿಗೆ ಆಗಕ್ಕೆ ನಾನು ಬಿಡಕ್ಕಿಲ್ಲ. ಫಸ್ಟ್ ನನಗೆ ಆಗಬೇಕು, ನನಗಾದ್ಮೇಲೆ ಆಮೇಲೆ ಅವಳಿಗೆ ಹೆಂಗಾರು ಆಗಲಿ, ನಾನು ಅದನ್ನು ತಲೆ ಕೆಡಿಸ್ಕೊಳ್ಳಲ್ಲ. ಮೊದಲು ನನಗೆ ಆಗಬೇಕು ಆಗಬೇಕು ಆಗಬೇಕಷ್ಟೇ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.